ಸಂಪೂರ್ಣವಾಗಿ ನಾವು ಎಲ್ಲವನ್ನು ಸಿದ್ಧಪಡಿಸಿಕೊಂಡಾದ ನಂತರ ಮತ್ತೆ ಗಂಗಾಜಲವನ್ನು ತೆಗೆದುಕೊಂಡು ಮನೆ ಮುಂಭಾಗದಲ್ಲಿ ಇರುವಂತಹ ತುಳಸಿ ಕಟ್ಟೆಗೆ ಪೂಜೆ ಮಾಡಿ, ಹೊಸಲಿಗೂ ಪೂಜೆ ಮಾಡಿ ಮತ್ತು ಒಳಗಡೆ ಬಂದು ಪೂರ್ವ ದಿಕ್ಕು ಅಥವಾ ಉತ್ತರ ದಿಕ್ಕಿನಲ್ಲಿ ಕುಂಭವನ್ನು ಇಡಬೇಕಾಗುತ್ತದೆ. ಈ ಕುಂಭವನ್ನು ಇಡುವಂತಹ ಜಾಗದಲ್ಲಿ ಸಂಪೂರ್ಣವಾಗಿ ಶುದ್ಧಿ ಮಾಡಿಕೊಂಡು ರಂಗೋಲಿಯನ್ನು ಬಿಟ್ಟು ತದನಂತರ ಮಣೆಯನ್ನು ಹಾಕಿ ಮತ್ತು ಅಥವಾ ಬಿಳಿ ಬಟ್ಟೆಯನ್ನು ಸಂಪೂರ್ಣವಾಗಿ ನೆಲದ ಮೇಲೆ ಹಾಕಿ ತದನಂತರ ಕುಂಭದ ಪ್ರತಿಷ್ಠಾಪನೆ ಅನ್ನುವಂಥದ್ದು ಮಾಡಬೇಕಾಗುತ್ತದೆ. ಆ ಜಾಗದಲ್ಲಿ ಇಟ್ಟಾದ ನಂತರ ಸಂಪೂರ್ಣವಾಗಿ ಕುಂಭ ಪ್ರತಿಷ್ಠಾಪನೆ ಆದ ನಂತರ ಹಸುವಿನ ತೊಪ್ಪೆಯನ್ನು, ಸಗಣಿಯನ್ನು ನಾವು ಗಣಪತಿ ಪೂಜೆ ಮಾಡುವ ಮುಖಾಂತರದಿಂದ ಗರಿಕೆಯನ್ನು, 9 ಗರಿಕೆಯನ್ನು ಜೊತೆಗೆ ಇಟ್ಟು ಪ್ರಾಣ ಪ್ರತಿಷ್ಠಾಪನೆ ಮಾಡಿದ ನಂತರ ಪೂಜೆಯನ್ನು ಆರಂಭ ಮಾಡಬೇಕಾಗುತ್ತದೆ. ಮುಖ್ಯವಾಗಿ ಪೂರ್ವ ದಿಕ್ಕಿಗೆ ಮುಖ ಇರಬೇಕಾಗುತ್ತದೆ ಮತ್ತು ಉತ್ತರ ದಿಕ್ಕಿಗೆ, ಈ ಎರಡರಲ್ಲಿ ಒಂದು ರೂಪದಲ್ಲಿ ನಾವು ಕುಳಿತುಕೊಂಡು ಪೂಜೆಯನ್ನು ಮಾಡುವುದರಿಂದ ನಮಗೆ ಶ್ರೇಷ್ಠವಾದ ಫಲ ಅನ್ನುವಂಥದ್ದು ನಮಗೆ ಸಾಕ್ಷಾತ್ಕಾರ ದಕ್ಕುತ್ತದೆ. ಈ ಪೂಜಾ ಫಲದಿಂದ ಮನೆಯ ಕುಟುಂಬದ ಸಮೃದ್ಧಿಯನ್ನು ದಕ್ಕುವುದಕ್ಕೆ ಉಪಯೋಗವಾಗುತ್ತದೆ. ಪೂಜಾ ಸಮಯ ಅನ್ನುವಂಥದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಆರಂಭವಾಗಿ 6:15 ಒಳಗಡೆಯಾಗಿ ಸಂಪೂರ್ಣವಾಗಿ ಪೂಜೆ ಅನ್ನುವಂಥದ್ದು ನಾವು ಮನೆಯಲ್ಲಿ ಕುಳಿತುಕೊಂಡು ಗಂಡ ಹೆಂಡತಿಯರಿಬ್ಬರೂ ಕೂಡ ಸತಿಪತಿಯರ ಜೊತೆಯಲ್ಲಿ ಪೂಜೆ ಅನ್ನುವಂಥದ್ದು ಕಂಪ್ಲೀಟ್ ಮಾಡಬೇಕಾಗುತ್ತದೆ. ತದನಂತರ ಸಾಯಂಕಾಲದವರೆಗೂ ಕೂಡ ಮನೆಗೆ ಬರುವಂತಹ ಭಕ್ತಾದಿಗಳಾಗಿರ್ಬೋದು, ಹಿತೈಷಿಗಳಾಗಿರ್ಬೋದು, ಕುಟುಂಬದವರಾಗಿರ್ಬೋದು, ಪ್ರಸಾದ ಅನ್ನುವಂಥದ್ದು ರೂಪದಲ್ಲಿ ಎಲ್ಲರಿಗೂ ಕೂಡ ಕೊಟ್ಟು ಅತಿಥಿ ದೇವೋಭವ ಅನ್ನುವಂಥದ್ದು ಮಾಡಿ ಈ ಪೂಜೆ ಅನ್ನುವಂಥದ್ದು ಸಂಪೂರ್ಣವಾಗಿ ಅವ್ರ ಕೈಯಲ್ಲೂ ಕೂಡ ನಾವು ಅಕ್ಷತೆ ಕಾಳು ಅನ್ನುವಂಥದ್ದು ಕೊಟ್ಟು ನಾವು ಪೂಜೆಗೆ ಆಹ್ವಾನ ಅನ್ನುವಂಥದ್ದು ಮಾಡಬೇಕಾಗುತ್ತದೆ. ಸಂಜೆ ಆದ ನಂತರ ಸಂಪೂರ್ಣವಾಗಿ ಪೂಜೆ ಮುಗಿದ ನಂತರ ಮುತ್ತೈದರಿಗೆ 5 ಜನ, 9 ಜನ ಅಥವಾ 16 ಜನಗಳಿಗೆ ಸಂಪೂರ್ಣವಾಗಿ ನಾವು ಅರಿಶಿನ ಕುಂಕುಮದ ಜೊತೆಗೆ ಬಳೆಗಳನ್ನು ಮತ್ತು ಅವರಿಗೆ ಬೇಕಾಗಿರುವಂತಹ ಬಟ್ಟೆ ವಸ್ತ್ರಗಳನ್ನು ಕೂಡ ಕೊಡುವುದರಿಂದ ಸಾಕ್ಷಾತ್ ಲಕ್ಷ್ಮಿ ಅನ್ನುವಂಥದ್ದು ನಮಗೆ ವರದಾನವಾಗುತ್ತದೆ ಮತ್ತು ಅವರಿಗೂ ಕೂಡ ಶ್ರೇಯೋಭಿಲಾಷೆಯಾಗಿ ಎಲ್ಲರಿಗೂ ಕೂಡ ಒಳ್ಳೆಯದು ಅನುಕೂಲ ಅನ್ನುವಂಥದ್ದು ಆಗುತ್ತದೆ ಮನೆ ಕುಟುಂಬದ ಒಂದು ಏಳಿಗೆಗಾಗಿ. ಪ್ರಾಣ ಪ್ರತಿಷ್ಠಾಪನೆ ಗಣಪತಿಯನ್ನು ಆಹ್ವಾನ ಕೊಟ್ಟಾದ ನಂತರ ನಾವು ಕಳಶವನ್ನು ನಾವು ಸಂಪೂರ್ಣವಾಗಿ ಅಲಂಕಾರ ಅನ್ನುವಂಥದ್ದು ಮಾಡಿ, ಆ ಕೊಠಡಿಯನ್ನು ಅಲಂಕಾರ ಮಾಡಿ ಮತ್ತು ಪೂಜಾ ಪುನಸ್ಕಾರಗಳ ಜೊತೆಗೆ ನಾವು ಅಮ್ಮನಿಗೆ ಹಾಕಬೇಕಾಗಿರುವಂತಹ ಒಡವೆ ವಸ್ತ್ರಗಳಾಗಿರ್ಬೋದು ಮತ್ತು ತಿಂಡಿ ತಿನಿಸುಗಳಾಗಿರ್ಬೋದು, ನಾವು ಮಡಿಯಿಂದ ಇದ್ದು ನಾವೆಲ್ಲ ಖಾದ್ಯಗಳನ್ನು ಕೂಡ ಮಾಡಿ ನೈವೇದ್ಯ ಆಗಿ ಉಪಯೋಗಿಸುತ್ತೇವೆ. ಮತ್ತು ಒಡವೆ ವಸ್ತ್ರಗಳು ಅನ್ನುವಂಥದ್ದು ಬಂದು ನಾವು ಹಾಕೊಳ್ಳುವಂತಹ ಒಡವೆಗಳನ್ನೇ ಅಮ್ಮನಿಗೆ ಹಾಕುವಂಥದ್ದು ಖಂಡಿತವಾಗಲೂ ಕೂಡ ಶ್ರೇಷ್ಠ ಅಲ್ಲ. ಆದ ಕಾರಣದಿಂದ ನಾವು ಸಂಪೂರ್ಣವಾಗಿ ನೀರಿನಲ್ಲಿ ತೊಳೆದು, ಹಾಲಿನಲ್ಲಿ ತೊಳೆದು, ಎಳೆನೀರಿನಲ್ಲೂ ಕೂಡ ತೊಳೆದು ಸಂಪೂರ್ಣವಾಗಿ ಗಂಗಾಜಲದ ಪ್ರೋಕ್ಷಣೆ ಅನ್ನುವಂಥದ್ದು ಕೂಡ ಮಾಡಿ ಆ ಪೂಜಾ ಫಲಕ್ಕೆ ಸಂಪೂರ್ಣವಾಗಿ ಒಂದು ಮತ್ತೆ ದೇವಿಯನ್ನು ಆಹ್ವಾನ ಅನ್ನುವಂಥದ್ದು ಮಾಡಿದ ನಂತರನೇ ಮತ್ತು ಅದನ್ನು ರೋಸ್ ವಾಟರ್ನಲ್ಲೂ ಕೂಡ ತೊಳೆದು ಮತ್ತು ಕುಂಭಕ್ಕೆ ಅಲಂಕಾರ ಅನ್ನುವಂಥದ್ದು ಮಾಡಬೇಕಾಗುತ್ತದೆ. ಮಾಡಿದಾಗಲೇ ನಮಗೆ ದೇವಿಯ ಆಹ್ವಾನ ಆಗುವಂಥದ್ದು ಕೂಡ ನಮಗೆ ತುಂಬ ಶ್ರೇಷ್ಠಕರವಾಗಿರುತ್ತದೆ. ವಿಶೇಷವಾಗಿ ವಸ್ತ್ರ ಅಲಂಕಾರ ಮಾಡುವಾಗ ಮುಖ್ಯವಾಗಿ ನಾವು ದೇವಿಗೆ ಸೀರೆ ಅನ್ನುವಂಥದ್ದು ಉಡಿಸುವಾಗ ನಾವು ಹಳದಿ ಬಣ್ಣ ಆಗಿರ್ಬೋದು, ಹಸಿರು ಬಣ್ಣ ಆಗಿರ್ಬೋದು ಮತ್ತು ಕೇಸರಿ ಬಣ್ಣದ ಬಣ್ಣವಾಗಿರ್ಬೋದು, ಇವುಗಳನ್ನು ಮುಖ್ಯವಾಗಿ ಪ್ರಾಮುಖ್ಯತೆ ಅನ್ನುವಂಥದ್ದು ಕೊಡ್ತೀವಿ. ಇದನ್ನು ನಾವು ಕೊಟ್ಟಾಗ ಕಳಶಕ್ಕೆ ನಾವು ಕುಂಭಕ್ಕೆ ನಾವು ಸಂಪೂರ್ಣವಾಗಿ ವಸ್ತ್ರ ಆಭರಣಗಳಿಂದ ನಾವು ಅಲಂಕಾರವನ್ನು ಗೊಳಿಸಿದಾಗ ನಮಗೆ ಮತ್ತು ದೇವಿ ಆಹ್ವಾನ ಬರುವುದಕ್ಕೆ ತುಂಬ ಅನುಕೂಲವಾಗಿರುತ್ತದೆ. ಮನೆ ಸಮೃದ್ಧಿಗಾಗಿ ಮತ್ತು ಮನೆಯ ಕುಟುಂಬದ ಏಳಿಗೆಗಾಗಿ ಇದು ಒಂದು ಶಾಸ್ತ್ರೋಕ್ತವಾಗಿ ಬಂದಂತಹ ಒಂದು ಪೂಜಾ ಫಲದ ಪದ್ಧತಿ. ಮತ್ತು ಮುಖ್ಯವಾಗಿ ಅಮ್ಮನಿಗೆ ಆಹ್ವಾನ ಮಾಡಿಕೊಳ್ಳೋದಕ್ಕೆ ಇನ್ನೊಂದು ಸುಲಭ ಉಪಾಯ ಅಂತಂದರೆ, ಖಾದ್ಯಗಳಲ್ಲಿ ತುಂಬ ವಿಧಾನವಾಗಿ ಮಾಡಿದ್ರೂ ಕೂಡ ನೈವೇದ್ಯ ಅನ್ನುವಂಥದ್ದು ಕೊಡುವಂಥದ್ದು ಲಕ್ಷ್ಮಿಗೆ ಆಹ್ವಾನ ಮಾಡ್ಕೊಳ್ಳೋದಕ್ಕೆ ಸುಲಭವಾದ ಪದ್ಧತಿ ಅಂತಂದರೆ ಹಾಲು ಅನ್ನ ಇಡುವಂಥದ್ದಾಗಿರ್ಬೋದು, ಅಥವಾ ಸಿಹಿ ಪೊಂಗಲ್ ಅನ್ನುವಂಥದ್ದು ಇಡುವಂಥದ್ದಾಗಿರ್ಬೋದು, ಮತ್ತು ಪಂಚಾಮೃತದ ಅಭಿಷೇಕಕ್ಕೆ ಉಪಯೋಗಿಸುವಂತಹ ಪಂಚಾಮೃತ ನೈವೇದ್ಯಕ್ಕೆ ಇಡುವಂಥದ್ದು ಮೂಲ ಅನ್ನುವಂಥದ್ದು ಆಗಿರುತ್ತದೆ. ಮತ್ತು ವಿಶೇಷವಾಗಿ ಹೆಸರುಬೇಳೆ ಮಾಡುವಂಥದ್ದು ಕೂಡ ತುಂಬ ವಿಶೇಷವಾಗಿರುತ್ತದೆ. ತದನಂತರ ನಾವು ದೇವಿಗೆ ಆಹ್ವಾನ ಅನ್ನುವಂಥದ್ದು ಕೊಟ್ಟಾದ ನಂತರ, ನೈವೇದ್ಯ ಅನ್ನುವಂಥದ್ದು ಕೊಟ್ಟಾದ ನಂತರ, ಪೂಜೆ ಕಂಪ್ಲೀಟ್ ಮುಗಿದಾದ ನಂತರ ಬಂದಂತಹ ಗೃಹಿಣಿಯರಿಗೆ, ಮುತ್ತೈದರಿಗೂ ಕೂಡ ಇದನ್ನು ಪ್ರಸಾದ ರೂಪದಲ್ಲಿ ಕೊಡುವುದರಿಂದ ಅವರಿಗೂ ಮತ್ತು ನಮಗೂ ಕೂಡ ಶ್ರೇಯಸ್ಸು, ಮನೆ ಕುಟುಂಬಕ್ಕೂ ಕೂಡ ಒಂದು ಸಮೃದ್ಧಿ, ಒಂದು ಜ್ಯೋತಿ ಬೆಳಗುವಂಥದ್ದು ಮುಖಾಂತರದಿಂದ ಎಲ್ಲವೂ ಕೂಡ ಒಂದು ಸಮೃದ್ಧಿ, ಕತ್ತಲೆಯಿಂದ ಬೆಳಕಿನ ಕಡೆಗೆ ಕರೆದುಕೊಂಡು ಹೋಗುವುದಕ್ಕೆ, ಹಣಕಾಸಿನಲ್ಲಿ ದುಂದು ವೆಚ್ಚಿನಲ್ಲಿ ಇರುವಂಥದ್ದು ಮುಖ್ಯವಾಗಿ ನಶಿಸಿ ಹೋಗುವುದಕ್ಕೆ ಇದು ಒಂದು ಸುಲಭವಾದ ಮಾರ್ಗ. ವಿಶೇಷವಾಗಿ ವರಮಹಾಲಕ್ಷ್ಮಿ ಹಬ್ಬವನ್ನು ಯಾವುದರ ಮುಖಾಂತರದಿಂದ ಆಚರಣೆ ಮಾಡ್ತೀವಿ? ಮನೆ ಕುಟುಂಬದ ಏಳಿಗೆಗೋಸ್ಕರ, ಮುತ್ತೈದರ ಜೊತೆಯಲ್ಲಿ ಮತ್ತು ಆಯುಷ್ಯ ಮತ್ತು ಹಣಕಾಸು ವೃದ್ಧಿಗೋಸ್ಕರ ಮಾಡಲೇಬೇಕಾದಂತಹ ಒಂದು ಪೂಜಾ ಫಲ. ಎಷ್ಟು ದಿನ ಮಾಡಬೇಕು? ಸಾಧ್ಯವಾದಷ್ಟು 9 ದಿನ ಮಾಡಬೇಕಾಗುತ್ತದೆ. ಪೂಜಾ ಪದ್ಧತಿ ಅನ್ನುವಂಥದ್ದು ಅಷ್ಟಲಕ್ಷ್ಮಿಯರ ಪ್ರಕಾರವಾಗಿ 8 ದಿನ ಪೂಜೆ ಮಾಡಿ 9ನೇ ದಿನ ವಿಸರ್ಜನೆ ಮಾಡುವಂಥದ್ದು ಪದ್ಧತಿ. ತದನಂತರ ನಮಗೆ ಅಷ್ಟು ದಿನವೂ ಕೂಡ ನಾವು ಮಾಡೋಕ್ಕಾಗೋದಿಲ್ವಾ, ಅಟ್ಲೀಸ್ಟ್ ನಾವು 3 ದಿನ ಆದ್ರೂ ಕೂಡ ಕಂಪಲ್ಸರಿ ಮಾಡಲೇಬೇಕಾಗುತ್ತದೆ. 3 ದಿನ ಮಾಡೋಕ್ಕಾಗೋದೇ ಇಲ್ವಾ, ಒಂದು ದಿನನಾದ್ರೂ ಕೂಡ, ಅಂದರೆ ಬ್ರಾಹ್ಮಿ ಮುಹೂರ್ತದಿಂದ ಹಿಡಿದು ರಾತ್ರಿ 9 ಗಂಟೆಯ ಒಳಗಡೆ ನಾವು ಸಂಪೂರ್ಣವಾಗಿ ಒಂದು ದಿನವನ್ನು ಕೂಡ ನಾವು ನಕ್ಷತ್ರ ಹುಟ್ಟಿ ಮತ್ತು ನಕ್ಷತ್ರ ಕಳೆಯೋವರೆಗೂ ಕೂಡ ನಾವು varamahalakshmi ಹಬ್ಬವನ್ನು ಕೂಡ ಆಚರಣೆ ಮಾಡಲೇಬೇಕಾದಂತಹ ಹಿಂದೂ ಸಂಪ್ರದಾಯ. ಸಂಪೂರ್ಣವಾಗಿ varamahalakshmi ಹಬ್ಬದ ಪ್ರಯುಕ್ತ ನಾವು ಮಾಡಲೇಬೇಕಾದಂತಹ ಎಲ್ಲ ಸಂಪ್ರದಾಯಗಳನ್ನು ಮುಗಿದ ನಂತರ ಸಂಜೆ ಹೊತ್ತಿನಲ್ಲಿ ಸಾಯಂಕಾಲ ಗೋಧೂಳಿ ಮುಹೂರ್ತದಲ್ಲಿ ಮುತ್ತೈದೆಯರಿಗೆ ಎಲ್ಲರಿಗೂ ಕೂಡ ನಾವು ಅರಿಶಿನ ಕುಂಕುಮ ಜೊತೆಗೆ ಬಳೆಗಳನ್ನು ಕೊಟ್ಟು, ವಸ್ತ್ರಾಭರಣಗಳನ್ನು ಕೊಟ್ಟು, ತಿನಿಸುಗಳನ್ನು ಕೊಟ್ಟು, ನೈವೇದ್ಯವನ್ನು ಕೊಟ್ಟು, ಗಂಧಾಕ್ಷತೆಗಳನ್ನು ಕೊಟ್ಟು ಆಶೀರ್ವಾದ ಮಾಡಿದ ನಂತರ ನಾವು ಸಂಪೂರ್ಣವಾಗಿ ಕೆಂಪು ನೀರನ್ನು ತೆಗೆದುಕೊಂಡು ತಟ್ಟೆನಲ್ಲಿ ದೇವರಿಗೂ ದೃಷ್ಟಿ ತೆಗೆದು, ಮನೆ ದೇವರಿಗೂ ಕೂಡ ಮನೆ ಕುಟುಂಬದ ಹೆಬ್ಬಾಗಿಲಿಗೂ ಕೂಡ ದೃಷ್ಟಿಯನ್ನು ತೆಗೆದು, ಮತ್ತು ಯಾರು ಮುಖ್ಯವಾಗಿ ಪೂಜೆಯನ್ನು ಪ್ರಾರಂಭ ಮಾಡಿ ಮನೆಯಲ್ಲಿ ಪೂಜೆಯನ್ನು ಮಾಡ್ತಾ ಇರ್ತಾರೋ ಅವ್ರಿಗೂ ಕೂಡ ದೃಷ್ಟಿ ತೆಗೆದು ಅದನ್ನು ಮನೆ ಮುಂಭಾಗದಲ್ಲಿ ಇರುವಂತಹ ತುಳಸಿ ಗಿಡದ ಜೊತೆಗೆ ತುಳಸಿ ಗಿಡದ ಮುಂಭಾಗದಲ್ಲೂ ಕೂಡ ಸಂಪೂರ್ಣವಾಗಿ ಅಡ್ಡಡ್ಡವಾಗಿ ಕೆಂಪು ನೀರನ್ನು ದೃಷ್ಟಿ ತೆಗೆದು ಹಾಕಬೇಕಾಗುತ್ತದೆ. ತದನಂತರ ನಾವು ಅಮ್ಮನನ್ನು ಅಂದರೆ ಕುಂಭವನ್ನು ಕದಲಿಸಿ ಎಲ್ಲ ಮುತ್ತೈದರಿಗೂ ಕೂಡ ಕೊಟ್ಟಾದ ನಂತರನೇ, ದೃಷ್ಟಿ ತೆಗೆದಾದ ನಂತರನೇ ಕುಂಭವನ್ನು ಕದಲಿಸಿ ರಾತ್ರಿ 8 ಗಂಟೆಯ ನಂತರ 9, 10 ಗಂಟೆ, 11 ಗಂಟೆ ಆಗಿರ್ಬೋದು, ಎಷ್ಟೊತ್ತಿಗಾದರೂ ಸರಿ 8 ಗಂಟೆಯ ನಂತರ ನಾವು ಕುಂಭವನ್ನು ಕದಲಿಸಿ ವಿಸರ್ಜನೆ ಮಾಡುವಂಥರ ಮುಖಾಂತರದಿಂದ ಈ ಪೂಜಾ ಫಲದ ಯೋಗವನ್ನು ಕೂಡ ನಾವು ದಕ್ಕಿಸ್ಕೊಳ್ಳುವುದಕ್ಕೆ ಇದು ಒಂದು ಮಾರ್ಗ. varamahalakshmi ಹಬ್ಬದ ಸಂಪೂರ್ಣ ವ್ರತವನ್ನು ಮುಗಿದ ನಂತರ ಮಾಡಬೇಕಾದಂತಹ ಒಂದು ಪುಣ್ಯ ಕಾರ್ಯ ಅನ್ನುವಂಥದ್ದು ಅಂದರೆ, ನಾವು ಕಳಶಕ್ಕೆ ಉಪಯೋಗಿಸಿದಂತಹ ತೆಂಗಿನಕಾಯನ್ನು ಕೆಲವರು ಸಂಪ್ರದಾಯಗಳ ಪ್ರಕಾರವಾಗಿ ಒಂದು ವರ್ಷ ಹಾಗೇ ಇಟ್ಟುಕೊಂಡಿದ್ದು, ಒಂದು ವರ್ಷದ ನಂತರ ಅದನ್ನು ಹೇಗೆ ನಮಗೆ ಫಲ ಕೊಡುತ್ತದೆ, ಹೂವು ಬಿಟ್ಟಿದೆಯಾ ಅಥವಾ ನಶಿಸೋಗಿದೆಯಾ ಅಥವಾ ಕೊಬ್ಬರಿ ಆಗಿದೆಯಾ, ಅದ್ರ ಮೇಲೆ ಅವರ ಮನೆಯ ಒಂದು ಏಳಿಗೆ ಅನ್ನುವಂಥದ್ದು ಕಂಡುಹಿಡಿಯುತ್ತಾರೆ. ಇದು ಒಂದು ಸಂಪ್ರದಾಯ. ಸರ್ವೇ ಸಾಮಾನ್ಯವಾಗಿ ದಕ್ಷಿಣ ಭಾರತದಲ್ಲಿ ನಾವು ಪ್ರತಿಯೊಬ್ಬರೂ ಮಾಡ್ತಾ ಇರುವಂಥದ್ದು ಏನಪ್ಪ ಅಂತಂದರೆ, ಕಳಶವನ್ನು ಪೂಜಾ ವಿಸರ್ಜನೆ ಆದ ನಂತರ ನೆಕ್ಸ್ಟ್ ದಿನ, ಮುಂದಿನ ದಿನಗಳಲ್ಲಿ ಅದನ್ನು ಸಿಹಿ ಪೊಂಗಲ್ ಅನ್ನೋದು ಮಾಡಿ ಪ್ರಸಾದ ರೂಪದಲ್ಲಿ ಮನೆಯವರೆಲ್ಲರೂ ಕೂಡ ನಾವು ಪ್ರಸಾದ ರೂಪದಲ್ಲಿ ಸ್ವೀಕರಿಸುತ್ತೇವೆ. ಕುಂಭದ ಒಳಗಡೆ ಹಾಕಿದಂತಹ ಪ್ರತಿಯೊಂದು ವಸ್ತುವನ್ನು ಕೂಡ ಏನು ಮಾಡಬೇಕು ಅನ್ನುವಂಥದ್ದು ತುಂಬ ಇಂಪಾರ್ಟೆಂಟ್ ಆಗಿರುತ್ತದೆ. ಯಾಕಂತಂದರೆ ಕುಂಭದಲ್ಲಿ ಹಾಕಿರುವಂತಹ ಒಂದೊಂದು ಅಂಶನೂ ಕೂಡ, ಒಂದೊಂದು ವಸ್ತುವನ್ನು ಕೂಡ ಆ ಮನೆಯ ಸಮೃದ್ಧಿ ಮತ್ತು ವಂಶವೃದ್ಧಿ ಮತ್ತು ಏಳಿಗೆ ಮತ್ತು ಅಷ್ಟಲಕ್ಷ್ಮಿಯರು ಕೂಡ ಅದರಲ್ಲಿ ಒಂದು ಎನರ್ಜಿ ಅನ್ನುವಂಥದ್ದು ಇರುತ್ತದೆ. ಆ ಎನರ್ಜಿ ಅನ್ನುವಂಥದ್ದು ನಮಗೆ ಮನೆ ಕುಟುಂಬದ ಕುಲದೇವರ ಆರಾಧನೆ ಜೊತೆಗೆ ಒಂದು ಬಿಳಿ ಬಟ್ಟೆಯಲ್ಲಿ ಇದನ್ನು ಮುಡುಪಾಗಿ ಕಟ್ಟಿಟ್ಟುಕೊಂಡು ನಮ್ಮ ಸಂಕಲ್ಪವನ್ನು ಸಿದ್ಧಿಪಡಿಸಿಕೊಳ್ಳುವುದಕ್ಕೋಸ್ಕರ, ಅಂದರೆ ನಾವು ಈ ಪೂಜಾ ಫಲದಿಂದ ಯಾರ್ಯಾರು ಬಂದಿದ್ದಾರೆ ಮತ್ತು ಯಾರ್ಯಾರು ಹೋಗಿದ್ದಾರೆ ಮತ್ತು ನಮ್ಮ ಮನೆ ಕುಟುಂಬದ ಸದಸ್ಯರು ಎಲ್ಲರಿಗೂ ಕೂಡ ಒಂದು ಮೋಕ್ಷವನ್ನು ದಕ್ಕುವುದಕ್ಕೋಸ್ಕರ ಒಂದು ಬಿಳಿ ಬಟ್ಟೆನಲ್ಲಿ ಹಾಕಿ ಕಟ್ಟಿಟ್ಟು ಇಷ್ಟಾನುಸಾರ 3 ದಿನ, 6 ದಿನ, 9 ದಿನ, 11 ದಿನ, 21 ದಿನ, 27 ದಿನ, ಇಷ್ಟು ದಿನಗಳ ಕಾಲ ನಾವು ಸಂಪೂರ್ಣವಾಗಿ ಮನೆಯಲ್ಲೇ ಇಟ್ಟುಕೊಂಡು ಪೂಜೆ ಮಾಡಿ ತದನಂತರ ಅದನ್ನು ನಮ್ಮ ಕುಲದೇವರಿಗೆ ಸಂಬಂಧಿಸಿದಂತಹ ತೀರ್ಥಕ್ಷೇತ್ರಗಳಲ್ಲಾಗಿರ್ಬೋದು ಅಥವಾ ಸಂಗಮ ನದಿ 3 ಅಥವಾ 2 ಅಥವಾ 3 ನದಿ ಸೇರುವಂತಹ ಸಂಗಮ ಸ್ಥಾನದಲ್ಲಾಗಿರ್ಬೋದು, ನೀರಿಗೆ ಹಾಕುವಂಥದ್ದು, ಅಥವಾ ಪ್ರತ್ಯೇಕವಾಗಿ ನಮ್ಮ ಜಮೀನುಗಳಲ್ಲಿ ಏನಾದರೂ ಬಾವಿ ಇದ್ದರೆ ಆ ಬಾವಿಗೆ ಹಾಕುವಂಥದ್ದು ಕೂಡ ಯೋಗ ಬಲವನ್ನು ದಕ್ಕುತ್ತದೆ. ಕಲ್ಯಾಣಿಗಳಲ್ಲಿ ಹಾಕುವಂಥದ್ದು ಮೊದಲೆಲ್ಲನೂ ಕೂಡ ಶ್ರೇಷ್ಠವಾಗಿತ್ತು, ಬಟ್ ಇವಾಗೆಲ್ಲ ಹಾಕುವಂಥದ್ದು ಅಷ್ಟು ನಮಗೆ ಫಲಾಫಲಗಳು ಕೊಡುವಂಥದ್ದು ತುಂಬ ಕಡಿಮೆ ಇರುತ್ತದೆ. ಆದ ಕಾರಣದಿಂದ ಸಂಗಮದಲ್ಲಿ ಬಿಡುವಂಥದ್ದು ತುಂಬ ಶ್ರೇಷ್ಠಕರ ಮತ್ತು ಪುಣ್ಯಕ್ಷೇತ್ರಗಳಲ್ಲಿ ಹಾಕುವಂಥದ್ದನ್ನು ಕೂಡ ತುಂಬ ಶ್ರೇಷ್ಠಕರ. ಮತ್ತು ಅದಕ್ಕಿಂತಲೂ ಕೂಡ ತುಂಬ ಶ್ರೇಷ್ಠ ಫಲ ಕೊಡುವಂಥದ್ದು ಅಂತಂದರೆ ನಮ್ಮದೇ ಆದಂತಹ ಜಮೀನಿದ್ದರೆ ನಾವು ಸಂಪೂರ್ಣವಾಗಿ ಅಗದು 3 ಅಡಿ 4 ಅಡಿ ಅಗದು ಅದಕ್ಕೆ ಜೊತೆಗೆ ಗೊಬ್ಬರವನ್ನು ಸೇರಿಸಿ ತೆಂಗಿನ ಮರ ಗಿಡವನ್ನು ನೆಡುವುದರಿಂದ, ತೆಂಗಿನ ಮರದ ಗಿಡವನ್ನು ನೆಡುವುದರಿಂದ ನಮಗೆ 7-7 ಜನ್ಮಕ್ಕೂ ಮತ್ತು 3 ಜನ್ಮಗಳಿಗೆ ಸಂಬಂಧಪಡುವಂತಹ ಕರ್ಮಫಲವನ್ನು ಕೂಡ ಸಂಪೂರ್ಣವಾಗಿ ನಶಿಸಿ ಹೋಗುತ್ತದೆ. ಇದು ಒಂದು ಹಿಂದೂ ಸಂಪ್ರದಾಯಗಳ ಪ್ರಕಾರವಾಗಿ ಪುರಾಣಗಳಲ್ಲಿ ಬಂದಂತಹ ಒಂದು ಪದ್ಧತಿ. ಈ varamahalakshmi ಹಬ್ಬವನ್ನು ಕೆಲವರು ಸಂಪ್ರದಾಯಗಳಲ್ಲಿ, ಕೆಲವರು ಅಂತಂದರೆ ಮನೆ ಕುಟುಂಬದಲ್ಲಿ ಒಂದು ಸೂತಕವನ್ನು ಆಗಿರುತ್ತದೆ, ಇನ್ನೂ 6 ತಿಂಗಳಾಯಿತು, ವರ್ಷ ಇನ್ನೂ ಆಗಲಿಲ್ಲ, ಇವಾಗ ನಾವು ಮಾಡಬಹುದಾ ಅನ್ನೋವರಿಗೆ ಒಂದು ನೀತಿ ಪಾಠ ಏನಂತಂದರೆ, ಅತ್ಯಂತ ಭಕ್ತಿಯುಕ್ತ ನಾಂ ನೈವಶಾಸ್ತ್ರಂ ನ ಚಕ್ರಯಾಮಿ ಅಂತ. ಅಂದರೆ ಭಗವಂತನಿಗೆ ಒಲಿಸಿಕೊಳ್ಳುವುದಕ್ಕೋಸ್ಕರ ನಾವು ಮಾಡುವಂತಹ ಪ್ರತಿಯೊಂದು ಕಾರ್ಯನೂ ಕೂಡ ನಮಗೆ ಶುಭನೇ. ಯಾವುದೇ ಒಂದು ಸಾವು ನೋವಾಗಿರ್ಬೋದು, 11 ದಿನಗಳ ಕಳೆದಾದ ನಂತರ ನಾವು ಯಾವುದೇ ಒಂದು ಪೂಜಾ ಪುನಸ್ಕಾರಗಳು ಮಾಡುವುದಕ್ಕೆ ಅಡ್ಡಿ ಆತಂಕಗಳು ಇಲ್ಲ. ಆದ ಕಾರಣದಿಂದ ಇವುಗಳನ್ನು ನಾವು ಸಂಪೂರ್ಣವಾಗಿ ಮಾಡಿದಾಗ ನಮಗೆ ಒಂದು ಮೋಕ್ಷ ಫಲ. ಈ varamahalakshmi ಹಬ್ಬದ ಪ್ರಯುಕ್ತ ನಾವು ಎಲ್ಲವನ್ನೂ ಕೂಡ ಶುಭ ಅಂದರೆ ಒಂದು ಒಳ್ಳೆ ಕೆಲಸ ಮಾಡುವುದಕ್ಕೆ, ಒಂದು ಶುಭ ಮುಹೂರ್ತ ಅನ್ನುವಂಥದ್ದು ಮಾಡುವುದಕ್ಕೆ ತಿಥಿ, ವಾರ, ನಕ್ಷತ್ರಗಳು, ಗೋತ್ರಗಳು ಅನ್ನುವಂಥದ್ದು ನೋಡುವ ಅವಶ್ಯಕತೆಗಳು ಇಲ್ಲ ಅನ್ನುವಂಥದ್ದು ಕೂಡ ಒಂದು ಸಂಪ್ರದಾಯವಿದೆ. ಆದ ಕಾರಣದಿಂದ ಯಾವುದೇ ಒಂದು ಪೂಜಾ ಪುನಸ್ಕಾರಗಳು ಮೂಢನಂಬಿಕೆಗಳಿಂದ ಅಲ್ಲದಿರ ಸಂಪೂರ್ಣವಾಗಿ ನಂಬಿಕೆ ಇಟ್ಟು ನಾವು ಮಾಡಿದಾಗ ಅದಕ್ಕೆ ತಕ್ಕಂತೆಯೇ ನಮಗೆ ಫಲಾಫಲಗಳು ನಮಗೆ ದಕ್ಕುತ್ತವೆ. ಮುಖ್ಯವಾಗಿ ಕೆಲವರಿಗೆ ನಂಬಿಕೆಗಳು ಅಥವಾ ಮೂಢನಂಬಿಕೆಗಳು ಅಂತಂದರೆ ಕೆಲವು ಸೂತಕಗಳಿರೋದ್ರಿಂದ ಹಿಂದಿನ ವರ್ಷ ಮಾಡೋಕ್ಕಾಗಲಿಲ್ಲ, ಈಗ ಕಾಲಕ್ರಮೇಣ ನಮಗೆ ಮನೆಯಲ್ಲಿ ಯಾವುದೋ ಆಕಸ್ಮಿಕವಾಗಿ ಗೊತ್ತಿದ್ದು ಎಲ್ಲವನ್ನೂ ರೆಡಿ ಮಾಡಿ ಇಟ್ಕೊಂಡೆ ಮನೆಯೆಲ್ಲ ಶುಭ್ರ ಮಾಡಿಕೊಂಡು ಈ ಪೂಜಾ ಫಲ ಬರ್ತೈತೆ, ಈ ಪೂಜಾವನ್ನು ಮಾಡಲೇಬೇಕು ಅನ್ನೋಂಥದ್ದು ವ್ರತದಲ್ಲೂ ಮಡಿಯಿಂದ ಇರ್ತಾರೆ. ಆಕಸ್ಮಿಕವಾಗಿ ಯಾವುದೋ ಒಂದು ರೂಪದಲ್ಲಿ ಸೂತಕ ಆಗೋಗುತ್ತೆ. ಇದನ್ನು ನಾವು ಹೇಗೆ ತಪ್ಪಿಸಬೇಕು ಅಂದರೆ ತಪ್ಪಿಸ್ತಾ ಇರ್ತಾರೆ. ನಾವು ಇದು ಮಿಸ್ ಆಗೋಯ್ತಲ್ಲ ಹೇಗೆ ಮಾಡುವಂಥದ್ದು ನೊಂದುಕೊಳ್ಳುವಂಥದ್ದು ಬೇಕಾಗಿಲ್ಲ. ಯಾಕಂತಂದರೆ ಪ್ರತಿ ಶುಕ್ರವಾರಗಳಲ್ಲೂ ಕೂಡ ಪೂಜೆ ಪುನಸ್ಕಾರಗಳು ಮಾಡುವಂಥದ್ದು ತುಂಬ ವಿಶೇಷವಾದ ಗೃಹಿಣಿಯರಿಗೆ. ಆದ ಕಾರಣದಿಂದ ಈ varamahalakshmi ಹಬ್ಬದ ದಿನದಂದು ನಮಗೇನಾದರೂ ಸೂತಕಗಳಿಂದ ನಾವು ಅಡೆತಡೆಗಳಾಗಿ ಪೂಜೆಯನ್ನು ಮಾಡೋಕ್ಕಾಗದೇ ಇಲ್ಲ ಅಂತ ಬಂದಾಗ ಚಿಂತೆ ಮಾಡೋದು ಬೇಡ. ತದನಂತರ ಅಂತಂದರೆ ಕಾರ್ತಿಕ ಮಾಸದಲ್ಲಿ ಬರುವಂತಹ ದೀಪಾವಳಿನಲ್ಲಿ ಲಕ್ಷ್ಮೀ ಪೂಜೆ ಅನ್ನುವಂಥದ್ದು ತುಂಬ ವಿಶೇಷವಾಗಿ ಸ್ಥಾನ ಅನ್ನುವಂಥದ್ದು ಕೊಡುತ್ತದೆ. ಆವಾಗಲೂ ಕೂಡ ಮಾಡಬಹುದು. varamahalakshmi ಹಬ್ಬದ ಕೆಲವರಿಗೆ ಒಂದು ಕನ್ಫ್ಯೂಸ್ ಅಂತಂದರೆ, ಒಂದು ಸರಿ ಪ್ರಥಮವಾಗಿ ಪೂಜೆ ಸ್ಟಾರ್ಟ್ ಮಾಡಿದ ನಂತರ ಇದು ವರ್ಷ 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 ಪೂರ್ತಿ ಮಾಡಲೇಬೇಕಾಗುತ್ತದೆ ಅನ್ನುವಂಥದ್ದು, ಮಾಡಿಲ್ಲ ಅಂತಂದರೆ ನಮಗೇನಾದರೂ ತೊಂದರೆಗಳಾಗುತ್ತವೆ ಅನ್ನುವಂಥದ್ದು ಏನಾದರೂ ನಿಮ್ಮಲ್ಲಿ ನೆಗೆಟಿವ್ ಥಾಟ್ಸ್ ಇದ್ದರೆ ಖಂಡಿತವಾಗ್ಲೂ ಇಲ್ಲ. ಅಂದರೆ ನಮ್ಮ ಮನೆ ಕುಟುಂಬದ ಏಳಿಗೆ ಮತ್ತು ವಂಶ ವೃದ್ಧಿ ಅನ್ನುವಂಥದ್ದು ಮತ್ತು ಹಣಕಾಸಿಗೆ ಸಂಬಂಧಪಡುವಂತಹ ವ್ರತವೇ ಈ varamahalakshmi ಹಬ್ಬ. ಆದ ಕಾರಣದಿಂದ ಯಾರಿಗೆ ಬೇಡ ಹಣಕಾಸು, ಯಾರಿಗೆ ಬೇಡ ನೆಮ್ಮದಿ, ಸುಖ, ಶಾಂತಿ ಮತ್ತು ಯಾರಿಗೆ ಬೇಡ ಸಂತಾನ ವೃದ್ಧಿ ಅನ್ನುವಂಥದ್ದು, ಈ ಎಲ್ಲವನ್ನೂ ಕೂಡ ಲಭಿಸಿಕೊಳ್ಳುವುದಕ್ಕೆ ಮತ್ತು ದಕ್ಕಿಸಿಕೊಳ್ಳುವುದಕ್ಕೆ ಮಾಡಲೇಬೇಕಾದಂತಹ ಸಂಪ್ರದಾಯ. ಕೆಲವು ಸಂದರ್ಭಗಳಲ್ಲಿ ಒಂದು 5 ವರ್ಷ 6 ವರ್ಷ ಕಂಟಿನ್ಯೂ ನಾವು ಮಾಡ್ಕೊಂಡು ಬರ್ತಾ ಇರ್ತೀವಿ, ಮಧ್ಯದಲ್ಲಿ ಏನೋ ಆಕಸ್ಮಿಕವಾಗಿ ಮಾಡೋಕ್ಕಾಗಿಲ್ಲ, ಪರವಾಗಿಲ್ಲ, ಮುಂದಿನ ವರ್ಷಗಳಲ್ಲಿ ಕಂಟಿನ್ಯೂ ಮಾಡೋಣ. ಅಥವಾ ಮುಂದೆ ಬರುವಂತಹ ಪೌರ್ಣಮಿ ವಿಶೇಷವಾಗಿ ಯಾವ ದಿನ ಅಂಥದ್ದು ಶುಕ್ರವಾರ ದಿನ ಬರುತ್ತದೋ ಆ ದಿನದಲ್ಲಿ ಮತ್ತೆ varamahalakshmi ಹಬ್ಬ ಅನ್ನುವಂಥದ್ದು ಕೂಡ ಮಾಡ್ಕೋಬಹುದು. ಮತ್ತು ಕುಂಭಕ್ಕೆ ಸಂಬಂಧಿಸಿದಂತೆ, ಆ ಕಳಶ ಸ್ಥಾಪನೆಗೆ ಸಂಬಂಧಿಸಿದಂತೆ ಆಗಲೇ ಹೇಳಿದಾಗೆ ದೀಪಾವಳಿ varamahalakshmi ಹಬ್ಬನೂ ಕೂಡ ಲಕ್ಷ್ಮೀ ಪೂಜೆ ಮಾಡುವಂಥದ್ದು ತಿಂಗಳು ಪೂರ್ತಿ ಮಾಡ್ಬೋದು. ದೀಪಾವಳಿನಲ್ಲಿ ಈ varamahalakshmi ಹಬ್ಬ ಬರುವಂಥದ್ದು ವರ್ಷಕ್ಕೊಂದೇ ಸರಿ. ಈ ದಿನ ನಾವು ತಪ್ಪಿಸ್ಕೊಂಡಾಗ ದೀಪಾವಳಿ ಕಾರ್ತಿಕ ಮಾಸ ದೀಪಾವಳಿನಲ್ಲಿ ಬರುವಂತಹ ಲಕ್ಷ್ಮೀ ಪೂಜೆ ಒಂದು ತಿಂಗಳಲ್ಲಿ ಯಾವಾಗ ಬೇಕಾದರೂ ಕೂಡ ಮಾಡಬಹುದು. ಇದು ಒಂದು ಸುಲಭ ಉಪಾಯ, ಯಾರಿಗೂ ಕೂಡ ಗೊಂದಲ ಬೇಡ.